ನಾವು ಓಟ್ ಹಾಕಿ ಜನಪ್ರತಿನಿಧಿಗಳನ್ನು ಗೆಲ್ಲಿಸ್ತೇವೆ, ಆದರೆ ಈ ಅವಸ್ಥೆಯಲ್ಲಿ ಎಂತ ಮಾಡೋದು?
ಒಂದು ಅಜ್ಜಿ ಮತ್ತು ಒಂದು ಹುಡುಗ ಅವರು ಈ ಗುಂಡಿಗೆ ಬಿದ್ದು ಡಿವೈಡರ್ನ ಆಚೆ ಹೊಡೆದು ಕೈಕಾಲಿಗೆಲ್ಲ ಪೆಟ್ಟಾಗಿ.
ಪುತ್ತೂರು ಉಪ್ಪಿನಂಗಡಿಯನ್ನು ಸಂಪರ್ಕಿಸುತ್ತಾ ಈ ಒಂದು ರಾಜ್ಯ ಹೆದ್ದಾರಿಯಲ್ಲಿ ಸಾಕಷ್ಟು ಗುಂಡಿಗಳು ನಮಗೆ ಪುತ್ತೂರು ಮುಖ್ಯಪೇಟೆಯಿಂದ ಈ ಒಂದು ಉಪ್ಪಿನಂಗಡಿ ಮಾರ್ಗವಾಗಿ ನಾವು ಸಂಚರಿಸುವಾಗ ನಮಗೆ ಅನೇಕ, ಒಂದಲ್ಲ ಎರಡಲ್ಲ, ಸಾವಿರಾರು ಮರಣ ಗುಂಡಿಗಳು ಸಿಗ್ತದೆ.
ನಮಗೆ ಅಂದರೆ ತುಂಬ ಕಷ್ಟ ಆಗ್ತಾ ಇದೆ. ನಮಗೆ ಅಂದರೆ ಬಾಡಿಗೆ ಮಾಡಲಿಕ್ಕೂ ಆಗೋದಿಲ್ಲ. ಅಂದರೆ ಕೆಲವರು ಈ ಹೊಂಡ ತಪ್ಪಿಸಬೇಕಂತ ಹೇಳಿ ರಾಂಗ್ ಸೈಡೆಲ್ಲ ಬರ್ತಾರೆ. ಅದಕ್ಕೂ ನಮಗೆ ಭಾಳ ಕಷ್ಟ ಆಗ್ತದೆ. ಅಂದರೆ ಮತ್ತೆ ದುಡ್ದದ್ದು ನಮಗೆ ಸಣ್ಣ ಆದಾಯ, ನಮಗೆ ಅದರಲ್ಲಿ ಏನು ಸಿಗ್ತಾ ಇಲ್ಲ. ಅಂದರೆ ಮುಂಚೆ ಒಮ್ಮೆ ಮಣ್ಣು ಹಾಕಿದ್ರು, ಆ ಮಣ್ಣು ಹಾಕಿ ಅದೀಗ ಮಳೆ ಬಂದ ಕಾರಣ ಮಣ್ಣೆಲ್ಲ ಹೋಗಿದೆ. ಅದಕ್ಕೆ ಏನಾದರೂ ಒಂದು ಒಳ್ಳೆಯ ಒಂದು ಡಾಮರ ಅಲ್ಲಾದರೆ ಏನಾದರೂ ಕಾಂಕ್ರೀಟ್ ಒಂದು ಇದು ಮಾಡಿ ನಮಗೆ ಕೊಡಬೇಕಂತೇಳಿ ನಾನು ಇದಾಯಿತು ಒಂದು 2-3 ವರ್ಷ ಆಯಿತು ಈ ಥರನೇ. ನಮಗೆ ತುಂಬ ಸಮಸ್ಯೆ ಆಗ್ತದೆ. ಅಂದರೆ ನಮಗೆ ಗಾಡಿ ನಮಗೆ ಎಷ್ಟು ಬಾಡಿಗೆ ಮಾಡಿದರೂ ನಮ್ಮದು ಅದು ಖರ್ಚಿಗೆ ಹೋಗ್ತದೆ, ಗಾಡಿ ರಿಪೇರಿಗೆ ಹೋಗ್ತದೆ. ನಮಗೆ ಅದರಲ್ಲಿ ಏನು ಉಳಿತಾಯ ಸಿಗುವುದಿಲ್ಲ ನಮಗೆ.
ಅಲ್ಲಿ ಅಲ್ಲಿ ಪ್ಯಾಚ್ ಆಗಿದೆ, ಎಲ್ಲ ಹೊಂಡ ಬಿದ್ದಿದೆ, ಹೋಗಲಿ ಬರಲಿಕ್ಕೆ ಭಾರಿ ಕಷ್ಟ. ತಪ್ಪಿಸ್ಕೊಂಡು ಹೋಗಬೇಕಾದ್ರೆ ಜೀವ ಕೈಲಿ ಹಿಡ್ಕೊಂಡೇ ಹೋಗಬೇಕಾಗ್ತದೆ. ಹಾಗೆ ಇದೊಂದು ಸರಿ ಮಾಡಬೇಕು. ನಾವು ಓಟ್ ಹಾಕಿ ಜನಪ್ರತಿನಿಧಿಗಳನ್ನು ಗೆಲ್ಲಿಸ್ತೇವೆ, ಆದರೆ ಈ ಅವಸ್ಥೆಯಲ್ಲಿ ಎಂತ ಮಾಡೋದು? ಏನು ಮಾಡುವ ಹಾಗಿಲ್ಲ. ಸಾಮಾನಂತೂ ಕೊಂಡು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಅರ್ಧ ದಾರಿಯಲ್ಲಿ ಎಷ್ಟೋ ಸಲ ಬಿದ್ದು ಹೋಗ್ತದೆ. ವಿಪರೀತ ಮಳೆ ಬರುವಾಗ ಹೊಂಡದಲ್ಲಿ ನೀರು ನಿಂತರೆ ಡ್ರೈವ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಇದನ್ನೆಲ್ಲ ಈಗ ಬಿಸಿಲು ಬಿಟ್ಟಿದೆ. ಬಿಸಿಲು ಬಿಟ್ಟಿದ್ದ ಕಾರಣ ಇವರು ಎಚ್ಚೆತ್ತುಕೊಂಡು ಅದನ್ನು ಡಾಮರ್ ಹಾಕುವ ಕೆಲಸ ಇವರದ್ದು, ಆದರೆ ಇವರು ಮಾಡಲಿಕ್ಕೆ ಹೋಗುವುದಿಲ್ಲ.
ಆದರೆ ನಮಗೆ ಬಾಡಿಗೆ ಸಹ ಇಲ್ಲ. ಅದೇ ರಸ್ತೆ ಇದೆ ಗುಂಡಿ, ಇಲ್ಲಿ ಒಂದು ಸ್ವಲ್ಪ ಒಂದಕ್ಕೆ ಗುಂಡಿ ಹಾಕುವಾಗ ಮತ್ತೊಂದು ಗುಂಡಿಗೆ ಬೀಳ್ತದೆ. ಅದಕ್ಕೆ ಪರಿಹಾರ ಏನಿಲ್ಲ. ಒಂದು ಸಲ ಹೇಳಿದರೆ ಸರಿ ಮಾಡ್ತೇನೆ ಮಾಡ್ತೇನೆ ಅಂತ ಹೇಳ್ತಾರೆ, ಸರಿ ಮಾಡೋದಿಲ್ಲ. ಒಂದು ಸಲ ಮತ್ತೆ ಅದನ್ನೇ ಮರುದಿವಸ ಮಳೆ ಬಂದರೆ ಮತ್ತೆ ಹಾಗೆ ಹೋಗ್ತದೆ. ನಮಗೆ ಒಂದು ಸಲ ರಿಪೇರಿ ಮಾಡಿದರೆ ಒಂದು ವಾರಕ್ಕೆ ಬರ್ತದೆ, ಬೇರಿಂಗ್ ಅದೆಲ್ಲ ಹೋಗ್ತದೆ, ಬಾಡಿಗೆ ಇಲ್ಲ. ಮನೆಗೆ ತಗೊಂಡು ಹೋಗುದಾ ಅಲ್ಲ ಗಾಡಿ ರಿಪೇರಿ ಮಾಡೋದಾ ಅದೇ ಅಂತಂದಿಲ್ಲ. ಪರಿಹಾರ ನಮಗೆ ಪರಿಹಾರ ನಮಗೆ ಬೇಡ, ಆದರೆ ರೋಡು ಸಹ ರಿಪೇರಿ ಮಾಡಿದರೆ ನಮಗೆ ಒಂದು ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಎಲ್ಲರಿಗೆ ಆಗ್ತದೆ, ನಮಗೆ ಅಂತಲ್ಲ, ಆಟೋದವರಿಗೆ ಅಂತಲ್ಲ, ಎಲ್ಲರಿಗೆ ಹೋಗುವಾಗ ಒಂದು ಏನಾದರೂ ಒಂದು ಸೀರಿಯಸ್ ಇರ್ತದೆ, ಆವಾಗ ನಮಗೆ ಕರ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಅದೆಲ್ಲ ಆಗುವಾಗ ಹುಷಾರಿಲ್ಲದವರನ್ನು ಎಲ್ಲ ನಾವು ಎಲ್ಲರ ಬಾಡಿಗೆ ಸಿಗ್ತದೆ, ಗೋಣಿ ಎಲ್ಲ ಹಾಕಿಕೊಂಡು ಎಲ್ಲ ಹೋಗುದು, ಆದರೆ ಗಾಡಿ ಲಗಡೆ ಹೋಗ್ತದೆ.
ನಾವು ಹಿಂದೆಯಿಂದ ಬರುವಾಗ ಮೊದಲಿಗೆ ಹೋಗ್ತಿದ್ರು ಒಂದು ಅಜ್ಜಿ ಮತ್ತು ಒಂದು ಹುಡುಗ. ಅವರು ಈ ಗುಂಡಿಗೆ ಬಿದ್ದು ಡಿವೈಡರ್ನ ಆಚೆ ಹೊಡೆದು ಕೈ ಕಾಲಿಗೆಲ್ಲ ಪೆಟ್ಟಾಗಿ ಮತ್ತು ಹಾಸ್ಪಿಟ್ಲಿಗೆಲ್ಲ ರಿಕ್ಷಾದಲ್ಲಿ ಕರ್ಕೊಂಡು ಹೋಗಿದ್ರು. ರಾತ್ರಿ ಹೊತ್ತು ಸಹ ಆಗಿದೆ ಇಲ್ಲಿ. ಆ ನೀರಿರುವ ಗುಂಡೆಲ್ಲ ಗೊತ್ತಾಗುದಿಲ್ಲ.
ತಿಂಗಳಿಗೆ 2 ಸಾರಿ 3 ಸಾರಿ ಗ್ಯಾರೇಜ್ಗೆ ಹೋಗಬೇಕಾಗ್ತದೆ, ಬೇರಿಂಗ್ ಹೋಗ್ತದೆ. ನಾವು ಡೈಲಿ Puttur ಟು ಕೊಂತೂರು ಟ್ರಿಪ್ ಹೊಡೆಯೋದು. ಎಲ್ಲ ರಸ್ತೆಗಳು ಹದಗೆಟ್ಟಿದೆ. ಅದೇ ರೀತಿ ನಮಗೆ ಎಂತ ಬೆಳಿಗ್ಗೆ ಬೇಗ ಬರ್ತೇವೆ ನಾವು. ತಾತ್ಕಾಲಿಕ ಎಂಥ ಪರಿಹಾರ, ಒಂದು ಧೂಳು ಹಾಕ್ತಾರೆ ಇಲ್ಲಿ ರಸ್ತೆಗೆ, ಅದರಿಂದ ಏನು ಪ್ರಯೋಜನ ಇಲ್ಲ. 2 ಸಾರಿ ಮಳೆ ಬಂದರೆ ಅದೆಲ್ಲ ಕೊಚ್ಚಿ ಹೋಗ್ತದೆ. ಅದಕ್ಕೋಸ್ಕರ ಪರ್ಮನೆಂಟ್ ಒಂದು ಸೊಲ್ಯೂಷನ್ ಕೊಡಬೇಕು ನಮಗೋಸ್ಕರ.
ನಿಮ್ಮೂರಿನ ಸುದ್ದಿ ಕಾರ್ಯಕ್ರಮಗಳ ವರದಿಯನ್ನ ನಾವು ಬಿತ್ತರಿಸಲಿದ್ದೇವೆ. ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.